Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಮನುಷ್ಯನಿಗೆ ದುರಾಸೆ, ದುರಹಂಕಾರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಈ ಹಿನ್ನೆಲೆ ಭೂಮಿ ಮೇಲೆ ಸಾಲು ಸಾಲು ಘೋರ ಯುದ್ಧಗಳು ನಡೀತಲೇ ಇವೆ. ಒಂದ್ ಕಡೆ ಈ ರೀತಿ ಯುದ್ಧಗಳು ಶುರುವಾದ ಬಳಿಕ ಆರ್ಥಿಕ ಪರಿಸ್ಥಿತಿ ಸ್ಮಶಾನ ಸೇರಿದ್ದು ಮನುಷ್ಯರು ಬೀದಿಗೆ ಬೀಳುವ ವಾತಾವರಣ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಸಾಮಾಜಿಕ ಶಾಂತಿ ಕೂಡ ಇಂತಹ ಘಟನೆಗಳಿಂದ ಹಾಳಾಗಿ ಹೋಗ್ತಾ ಇದೆ. ಎಲ್ಲ ಬೆಳವಣಿಗೆ ನಡುವೆ ದಿಢೀರ್ Israel ಪ್ರಧಾನಿ ಖುದ್ದಾಗಿ Iran ಗೆ ವಾರ್ನಿಂಗ್ ಕೊಟ್ಟು ಮತ್ತೊಂದು ಯುದ್ಧ ಸಂದೇಶವನ್ನ ಕಳುಹಿಸಿದ್ದಾರೆ. Israel ಹಾಗೆ ಲೆಬನಾನ್ ನಡುವೆ ಘೋರ ಯುದ್ಧ ನಡೀತಾ ಇದೆ. ಈ ಹಿನ್ನೆಲೆ ದಕ್ಷಿಣ ಲೆಬನಾನ್ ಪ್ರದೇಶದ ಮೇಲೆ Israel ಮಿಲಿಟರಿ ಡೆಡ್ಲಿ ಅಟ್ಯಾಕ್ ನಡೆಸ್ತಾ ಇದೆ. ಹೀಗೆ Israel ಸೇನೆಯ ದಾಳಿಯ ಪರಿಣಾಮ Hezbolla ಬಂಡುಕೋರ ಸಂಘಟನೆಯ ಮುಖ್ಯಸ್ಥ ಮೃತಪಟ್ಟಿರುವುದು ಇದೀಗ ದೊಡ್ಡ ಗಲಾಟೆಗೆ ಕಾರಣವಾಗಿದೆ. ಇಷ್ಟು ದಿನ Israel ಏನ್ ಮಾಡಿದ್ರೂ ಅತ್ತ Iran ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ಇತ್ತು. ಆದರೆ ಯಾವಾಗ Hezbolla ಬಂಡುಕೋರ ಸಂಘಟನೆ ಮುಖ್ಯಸ್ಥ Israel ಜೊತೆಗಿನ ಗಲಾಟೆಯಲ್ಲಿ ಜೀವ ಬಿಟ್ನೋ ಆಗ್ಲೇ ನೋಡಿ ಶುರುವಾಗಿದ್ದು ಅಸಲಿ ಫೈಟಿಂಗ್. Israel ವಿರುದ್ಧ ರೊಚ್ಚಿಗೆದ್ದ Iran ಮೊನ್ನೆ ಮೊನ್ನೆ ಇನ್ನೂರಕ್ಕೂ ಹೆಚ್ಚು ಮಿಸೈಲ್ಗಳ ಮೂಲಕ ದಾಳಿ ಮಾಡಿತ್ತು. ಇನ್ನು ಹೀಗೆ Iran ದಿಢೀರ್ ಇನ್ನೂರಕ್ಕೂ ಹೆಚ್ಚು ಮಿಸೈಲ್ಗಳ ಮೂಲಕ Israel ನ ವಿರುದ್ಧ ದಾಳಿ ನಡೆಸಿದ ನಂತರ ಪರಿಸ್ಥಿತಿ ಕೈಮೀರಿ ಹೋಗಿದೆ. ಯಾಕಂದ್ರೆ ಮಧ್ಯಪ್ರಾಚ್ಯ ಸೂಕ್ಷ್ಮ ಪ್ರದೇಶ, ಇಲ್ಲಿ ಜಗಳ ಶುರುವಾದ್ರೆ ಜಾಗತಿಕ ಆರ್ಥಿಕತೆಯ ಮೇಲೆ ದೊಡ್ಡ ಪರಿಣಾಮ ಬೀರ್ತದೆ. ಇದೇ ಕಾರಣಕ್ಕೆ Iran ಹಾಗೆ Israel ದೇಶಗಳ ನಾಯಕರನ್ನ ಕರೆದು ಮಾತನಾಡಿ ಸಮಾಧಾನದ ಮಾತುಗಳನ್ನ ಹೇಳಲಿಕ್ಕೆ ಜಗತ್ತೇ ಸಿದ್ಧವಾಗಿತ್ತು. ಆದರೆ ಇದಕ್ಕೆಲ್ಲ ಕೇರ್ ಮಾಡದ ಎರಡೂ ದೇಶಗಳು ಯುದ್ಧ ಆರಂಭ ಮಾಡಿಬಿಟ್ಟಿವೆ. ಈ ಸಮಯದಲ್ಲಿ Israel ಪ್ರಧಾನಿ Benjamin Netanyahu Iran ದೊಡ್ಡ ತಪ್ಪನ್ನ ಮಾಡೇ ಬಿಟ್ಟಿದೆ, ಈ ತಪ್ಪಿಗೆ Iran ಬೆಲೆ ತೆರುತ್ತೆ ಅಂತ ಹೇಳಿಕೆ ನೀಡಿರೋದು ಮತ್ತಷ್ಟು ಆತಂಕವನ್ನ ಹುಟ್ಟುಹಾಕಿದೆ. ಇನ್ನು Israel ಪ್ರಧಾನಿ Benjamin Netanyahu ಇದೀಗ Iran ವಿರುದ್ಧ ಮತ್ತೊಂದು ದೊಡ್ಡದಾದ ದಾಳಿಯ ಬಗ್ಗೆ ಮುನ್ಸೂಚನೆಯನ್ನು ನೀಡಿದ್ದಾರೆ. ಯಾಕಂದ್ರೆ Iran ಸೇನೆ ಕ್ಷಿಪಣಿಗಳ ಮೂಲಕವೇ Israel ನೆಲದಲ್ಲಿ ಆತಂಕವನ್ನ ಹುಟ್ಟಿಸಿದ್ದು. ಅದೇ ರೀತಿಯಾಗಿ Israel ಕೂಡ ಘೋರ ದಾಳಿ ನಡೆಸಿ ಉತ್ತರ ನೀಡಲಿಕ್ಕೆ ತೀರ್ಮಾನ ಮಾಡಿದಂತೆ ಕಾಣ್ತಾ ಇದೆ. ಹೀಗಾಗಿ ಇದೀಗ ಎಚ್ಚರಿಕೆಯ ಮಾತುಗಳನ್ನ ಆಡಿರುವ Israel ಪ್ರಧಾನಿ Benjamin Netanyahu, ನಮ್ಮ ಮೇಲೆ ಯಾರು ದಾಳಿ ಮಾಡ್ತಾರೋ ನಾವು ಅವರ ವಿರುದ್ಧ ದಾಳಿ ಮಾಡೋದು ಗ್ಯಾರಂಟಿ ಅಂತ ಅಂದಿದ್ದಾರೆ Israel ಪ್ರಧಾನಿ. Iran ಕೊತ ಕೊತ ಕುದೀತಾ ಇದ್ದು ಯಾವ ಕ್ಷಣದಲ್ಲಿ ಬೇಕಾದರೂ Israel ವಿರುದ್ಧದ ಯುದ್ಧದಲ್ಲಿ ಘೋರ ಅಪರಾಧ ಮಾಡುವ ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೈಮೀರಿ ಹೋಗ್ತಾ ಇದೆ. ಮುಂದೆ ಏನಾಗುತ್ತೆ, ಯಾರು ಯಾರ ಮೇಲೆ ದಾಳಿ ಮಾಡ್ತಾರೆ, ಅಕಸ್ಮಾತ್ ಪರಮಾಣು ಬಾಂಬ್ ದಾಳಿ ನಡೆದ್ರೆ ಕತೆ ಏನು, ಹೀಗೆ ನೂರಾರು ಪ್ರಶ್ನೆಗಳು ಈ ಸಮಯದಲ್ಲಿ ಜಗತ್ತಿನಾದ್ಯಂತ ಉದ್ಭವಿಸ್ತಾ ಇವೆ. ಇಂತಹ ಸಮಯದಲ್ಲೇ Israel ವಿರುದ್ಧ ಪರಮಾಣು ಯುದ್ಧಕ್ಕೆ ಸಿದ್ಧವಾಗಿದೆ Iran ಎಂಬ ಬಗ್ಗೆ ಜನರು ಆತಂಕ ಹೊರಹಾಕ್ತಾ ಇದ್ದಾರೆ.
ಅಂದ್ರೆ ಈ ರೀತಿ ಆದ್ರೆ ಏನ್ ಮಾಡೋದು ಅಂತ. Iran ಕೂಡ ಬಲಿಷ್ಠ ದೇಶವಾಗಿದ್ದು ಅತ್ಯುತ್ತಮ ಸೇನೆಯನ್ನ ಹೊಂದಿದೆ. ನಿಮಗೆಲ್ಲ ಗೊತ್ತಿರುವಂತೆ Iran ಬಳಿ ಕೂಡ ಪರಮಾಣು ಅಸ್ತ್ರಗಳ ರಾಶಿ ಬಿದ್ದಿದೆ. ಹತ್ತಾರು ವರ್ಷ ತಯಾರಿ ನಡೆಸಿ Iran ತನ್ನ ಬಳಿ ಪರಮಾಣು ಅಸ್ತ್ರಗಳನ್ನ ಸ್ಟಾಕ್ ಮಾಡಿಟ್ಕೊಂಡಿದೆ. ಈ ಕಾರಣಕ್ಕೆ Iran ಕಂಡ್ರೆ ಅಮೆರಿಕ ಕೂಡ ಒಂದು ಕ್ಷಣ ಹಿಂದೆ ಮುಂದೆ ಯೋಚಿಸುವಂತಹ ಪರಿಸ್ಥಿತಿ ಇದೆ. ಎಲ್ಲವನ್ನ ಮೀರಿ ಇದೀಗ Israel ವಿರುದ್ಧ Iran ನಡೆಸ್ತಾ ಇರುವಂತಹ ದಾಳಿಯ ಭಯ ಹೆಚ್ಚಾಗುವಂತೆ ಮಾಡಿದೆ. ಯಾಕಂದ್ರೆ Iran ಇದೀಗ Israel ವಿರುದ್ಧ ಅಟ್ಯಾಕ್ ಮಾಡಲಿಕ್ಕೆ ಖಂಡಾಂತರ ಕ್ಷಿಪಣಿ, ಅಂದ್ರೆ ಒಂದು ಖಂಡದಿಂದ ಮತ್ತೊಂದು ಖಂಡಕ್ಕೆ ಹಾರಿ ಹೋಗಬಲ್ಲಂತಹ ಮಿಸೈಲ್ಸ್ ಬಳಕೆ ಮಾಡ್ತಾ ಇದೆ. ಈ ಕ್ಷಿಪಣಿಗಳ ಸಹಾಯದಿಂದ ಪರಮಾಣು ದಾಳಿ ಕೂಡ ನಡೆಸಲಿಕ್ಕೆ ಸಾಧ್ಯವಿದ್ದು ಮತ್ತೊಂದು ವಿನಾಶ ಗ್ಯಾರಂಟಿನಾ ಅನ್ನುವಂತಹ ಒಂದು ಭಯ ಆವರಿಸಿದೆ. ಇನ್ನು Iran ಹಾಗೆ Israel ನಡುವೆ ದ್ವೇಷ ಇಂದು ಅಥವಾ ನಿನ್ನೆದಲ್ಲ. ಯಾವಾಗ Israel ನ ಬೆಂಬಲಕ್ಕೆ ಅಮೆರಿಕ ನಿಂತ್ಕೊಂಡು ಮಧ್ಯಪ್ರಾಚ್ಯ ದೇಶಗಳಲ್ಲಿ ಬಂಡುಕೋರರ ವಿರುದ್ಧ ಕಾರ್ಯಾಚರಣೆ ಆರಂಭ ಮಾಡಿ ಆಗ್ಲೇ ಬೆಂಕಿ ಕೂಡ ಹೊತ್ಕೊಂಡು ದಗದಗಿಸ್ತಾ ಇತ್ತು. ಈಗಾಗಲೇ Iran ದೇಶದ ಅಕ್ಕಪಕ್ಕದ ದೇಶಗಳಲ್ಲಿ ಅಮೆರಿಕ ಹಾಗೆ Israel ಮಿಲಿಟರಿ ಯೋಧರು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇಂತಹ ಸಮಯದಲ್ಲೇ Iran ಕೂಡ ಭಯಪಟ್ಕೊಂಡು ತನ್ನ ಶತ್ರುಗಳ ವಿರುದ್ಧ ದಾಳಿ ಮಾಡ್ತಾ ಇದೆ ಎಂಬ ಆರೋಪ ಇದೆ. ಇಷ್ಟೆಲ್ಲದರ ನಡುವೆ Iran ತನ್ನ ಬಳಿ ಇರುವಂತಹ ಪರಮಾಣು ಅಸ್ತ್ರಗಳನ್ನು ಕೂಡ ಹೊರಗೆ ತೆಗೆದಿದ್ದು ಯಾವ ಕ್ಷಣದಲ್ಲಿ ಬೇಕಾದರೂ ದಾಳಿ ನಡೆಸಬಹುದು ಎಂಬ ಆರೋಪ ಕೇಳಿ ಬಂದಿದೆ. ಇನ್ನು ಒಟ್ನಲ್ಲಿ ಮನುಷ್ಯನಿಗೆ ಬುದ್ಧಿ ಬರಲ್ಲ ಅಂತ ಕಾಣಿಸುತ್ತೆ. ಮಧ್ಯಪ್ರಾಚ್ಯ ಈಗ ಮತ್ತೊಂದು ಮಹಾಯುದ್ಧಕ್ಕೆ ಸಿದ್ಧವಾದಂತೆ ಕಾಣ್ತಾ ಇದೆ. ಈಗಾಗಲೇ Israel ಸೇನೆ ತನ್ನ ಶತ್ರುಗಳ ನಾಶ ಗ್ಯಾರಂಟಿ ಅಂತ ಹೇಳ್ತಾ ಇದೆ. ಇದೇ ಸಮಯದಲ್ಲಿ ನಾವು ಕೂಡ ದಾಳಿಗೆ ಸಿದ್ಧ ಅಂತಿರುವಂತಹ Iran ಉಗ್ರಾಣದಲ್ಲಿ ಬಚ್ಚಿಟ್ಟಿದ್ದಂತಹ ಅಸ್ತ್ರಗಳನ್ನೆಲ್ಲ ಹೊರಗಡೆ ತೆಗೆದು ದಾಳಿ ಆರಂಭಿಸಿದ್ದು ಭಯ ಹುಟ್ಟಿಸಿದೆ. ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಮತ್ತಷ್ಟು ಕೈಮೀರಿ ಹೋಗುತ್ತಾ ಎಂಬ ಚಿಂತೆ ಶುರುವಾಗಿದೆ. ಇಷ್ಟೆಲ್ಲವನ್ನ ಕೂಡ ಮೀರಿ ಪರಮಾಣು ಬಾಂಬ್ ದಾಳಿ ನಡೆಸಿದ್ರೆ ಅದು ಮುಂದೆ ಭೂಮಿಯ ವಿನಾಶಕ್ಕೆ ಕಾರಣವಾಗೋದು ಪಕ್ಕ. ಭಾರತ ಸಾಕಷ್ಟು ಪ್ರಮಾಣದಲ್ಲಿ ಪೆಟ್ರೋಲ್ ಹಾಗೆ ಡೀಸೆಲ್ ತಯಾರಿಸಲು ಬೇಕಾದ ಕಚ್ಚಾ ತೈಲ ಆಮದು ಮಾಡಿಕೊಳ್ತದೆ. ಯಾಕಂದ್ರೆ ಭಾರತದಲ್ಲಿ ಕಚ್ಚಾ ತೈಲ ಸಾಕಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ. ಹೀಗಿದ್ದಾಗ ಒಂದ್ ಕಡೆ Israel ಹಾಗೆ Iran ನಡುವೆ ಬಡಿದಾಟ ಶುರುವಾಗಿದ್ದು, ಯಾವ ಕ್ಷಣದಲ್ಲಿ ಎರಡೂ ದೇಶಗಳು ಪರಮಾಣು ಬಾಂಬ್ ಹಾಕಿ ಬಿಡ್ತಾವೋ ಎಂಬಂತಹ ಭಯ ಕಾಡ್ತಾ ಇದೆ. ಇಂತಹ ಸಮಯದಲ್ಲೇ ಕೆಲವರು Israel ಹಾಗೂ Iran ಬಡ್ದಾಡಿದ್ರೆ ನಮ್ಗೇನು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆದರೆ ಅಸಲಿ ಮ್ಯಾಟರ್ ಇರೋದೇ ಅಲ್ಲಿ. ಅವರು ಹಿಂಗೆಲ್ಲ ಕಿತ್ತಾಡ್ತಾ ಇದ್ರೆ ಭಾರತದಲ್ಲಿ ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆ ಆಕಾಶ ಮುಟ್ಟಿ ವಾಪಸ್ ಬರುತ್ತೆ. ಭಾರತ ಜಗತ್ತಿನ ಯಾವುದೇ ದೇಶದ ಜೊತೆಗೆ ಯುದ್ಧ ಮಾಡುವ ಹಂತಕ್ಕೆ ಹೋಗಲ್ಲ. ಇದೇ ಕಾರಣಕ್ಕೆ ಭಾರತ ನೆಮ್ಮದಿಯಾಗಿದೆ. ಪಾಕಿಸ್ತಾನದ ಜೊತೆಗೆ ಒಂದೆರಡು ಸಣ್ಣ ಯುದ್ಧ ನಡೆದಿವೆ, ಚೀನಾ ಜೊತೆಗೆ ಯುದ್ಧ ನಡೆದಿದೆ ಬಿಟ್ರೆ ಭಾರತ ಎಂದಿಗೂ ಕೂಡ ಘೋರ ಯುದ್ಧಕ್ಕೆ ಮುಂದೆ ಹೋಗಿಲ್ಲ. ಅದರಲ್ಲೂ ಕೂಡ ಆಧುನಿಕ ಭಾರತಕ್ಕೆ ಯುದ್ಧದ ಸಹವಾಸವೇ ಬೇಡವೇ ಬೇಡ. ಇಂತಹ ಸಮಯದಲ್ಲೇ ಜಗತ್ತಿನಲ್ಲಿ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಶುರುವಾಗಿತ್ತು. ಬಳಿಕ ಗಾಜಾ ಹಾಗೆ Israel, ಲೆಬನಾನ್ ಹಾಗೆ Israel, ಸಿರಿಯಾ ಮತ್ತು Israel ಇದರ ನಡುವೆ ಘೋರ ಯುದ್ಧ ಆರಂಭ ಆಗಿದೆ. ಈ ಸಮಯದಲ್ಲೂ ಕೂಡ ಭಾರತ ನೆಮ್ಮದಿಯಾಗಿ ಇತ್ತು. ಆದರೆ ಯಾವಾಗ ಯುದ್ಧದ ಪಟ್ಟಿಗೆ Iran ಕೂಡ ಎಂಟ್ರಿ ಆಯಿತು, ಆಗ್ಲೇ ನೋಡಿ ಭಯ ಶುರುವಾಗಿದ್ದು.
ಗಾಜಾ ಹಾಗೆ Israel, ಲೆಬನಾನ್ ಹಾಗೆ Israel, ಸಿರಿಯಾ ಮತ್ತು Israel, ಈ ಎಲ್ಲ ದೇಶಗಳೊಂದಿಗಿನ Israel ಯುದ್ಧ ಮಾಡ್ತಾ ಇದೆಯಲ್ವಾ, ಈ ಯುದ್ಧದಿಂದ ಭಾರತಕ್ಕೆ ಯಾವುದೇ ನಷ್ಟ ಆಗಲಿಲ್ಲ. ರಷ್ಯಾ ಹಾಗೆ ಯುಕ್ರೇನ್ ಯುದ್ಧದಿಂದ ಕೂಡ ಭಾರತಕ್ಕೆ ನಷ್ಟ ಏನೂ ಆಗಲಿಲ್ಲ. ಆದರೆ Iran ಹಾಗೆ Israel ನಡುವೆ ಕ್ಷಿಪಣಿ ದಾಳಿ ಶುರುವಾದ ನಂತರ ಆತಂಕ ಆವರಿಸಿದೆ. ಯಾಕಂದ್ರೆ ಭಾರತಕ್ಕೆ ಬರುವಂತಹ ಕಚ್ಚಾ ತೈಲದ ಮೇಲೆ ಯುದ್ಧವು ಪರಿಣಾಮವನ್ನು ಬೀರುವಂತಹ ಸಾಧ್ಯತೆ ಇದೆ. ಈ ಮೂಲಕ ಭಾರತದಲ್ಲಿ ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿಯೂ ಕೂಡ ಹೆಚ್ಚಳ ಆಗುವಂತಹ ಭೀತಿ ಆವರಿಸಿದೆ. Israel ವಿರುದ್ಧ Iran ರೊಚ್ಚಿಗೆದ್ದು ಕ್ಷಿಪಣಿಗಳ ಮೂಲಕ ದಾಳಿ ನಡೆಸಿದ ನಂತರ ಈಗ ಕಿಚ್ಚು ಹೊತ್ಕೊಂಡಿದೆ. ನೋಡ ನೋಡ್ತಲೇ ಘೋರ ಯುದ್ಧಕ್ಕೆ ವೇದಿಕೆ ಸಿದ್ಧವಾಗಿ ಜನ ದಿಕ್ಕಾಪಾಲಾಗಿ ಓಡಿ ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಮೆರಿಕ ಎಲ್ಲವನ್ನ ಕೂಡ ದೂರದಿಂದ ನಿಂತ್ಕೊಂಡು ಗಮನಿಸ್ತಾ ಇದ್ದು ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನುವ ಭಯ ಆವರಿಸಿದೆ. ಮತ್ತೊಂದು ಕಡೆ Israel ಪರವಾಗಿ ಯುದ್ಧಕ್ಕೆ ಎಂಟ್ರಿ ಕೊಡ್ಲಿದ್ಯಾ ಅಮೆರಿಕ ಎಂಬ ಪ್ರಶ್ನೆ ಉದ್ಭವಿಸಿದೆ. ಹಾಗಾದ್ರೆ ಅಕಸ್ಮಾತ್ ಅಮೆರಿಕ ಇದೀಗ Israel ಪರವಾಗಿ ಹಾಗೆ Iran ವಿರುದ್ಧ ಯುದ್ಧಕ್ಕೆ ಎಂಟ್ರಿ ಆದ್ರೆ ಕತೆ ಏನು ನೋಡೋಣ. Israel ಸೇನೆ ಲೆಬನಾನ್ ವಿರುದ್ಧ ಭೀಕರ ದಾಳಿ ನಡೆಸ್ತಾ ಇದ್ದು ಇದು ಮಧ್ಯಪ್ರಾಚ್ಯ ಭಾಗ ಹೊತ್ತಿ ಉರಿಯುವಂತೆ ಮಾಡಿದೆ. ಅದರಲ್ಲೂ ಕೂಡ Hezbolla ಮುಖ್ಯಸ್ಥನ ಹತ್ಯೆ ಮಾಡಿದ ನಂತರ Israel ದೊಡ್ಡ ಸಮಸ್ಯೆ ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎಂಬ ಆರೋಪ ಕೂಡ ಕೇಳಿಬಂದಿದೆ. ಯಾಕಂದ್ರೆ Iran ಈ ಹಿಂದೆಯಿಂದ ಕೂಡ Hezbolla ಬಂಡುಕೋರರಿಗೆ ಎಲ್ಲಾ ರೀತಿಯ ಬೆಂಬಲವನ್ನು ನೀಡ್ತಾ ಇತ್ತು. ಹೀಗಿದ್ದಾಗಲೇ Hezbolla ಮುಖ್ಯಸ್ಥನ ಹತ್ಯೆ ಮಾಡಿದ Israel ಸೇನೆಯ ವಿರುದ್ಧ Iran ಇದೀಗ ನೇರ ಯುದ್ಧವನ್ನ ಆರಂಭ ಮಾಡಿದೆ. ಹಾಗಾದ್ರೆ ಈಗ ಅಮೆರಿಕ ಯುದ್ಧದ ಅಖಾಡಕ್ಕೆ ಎಂಟ್ರಿ ಕೊಟ್ರೆ ಪರಿಸ್ಥಿತಿ ಹೇಗಿರುತ್ತೆ ನೋಡೋಣ. ಇನ್ನು Israel ಹಾಗೆ ಅಮೆರಿಕ ನಡುವೆ ಎಂತಹ ಸ್ನೇಹ ಇದೆ, ಇಬ್ರು ಹೇಗೆ ಅನ್ಯೋನ್ಯವಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ ಎಂಬುದು ಇಡೀ ಜಗತ್ತಿಗೆ ಗೊತ್ತಿದೆ. ಈವರೆಗೂ Israel ಬೆನ್ನಿಗೆ ಬಲವಾಗಿ ನಿಂತಿರುವ ಏಕೈಕ ದೇಶ ಅಂತ ಅಂದ್ರೆ ಅದು ಅಮೆರಿಕ ಮಾತ್ರ. ಹೀಗಿದ್ದಾಗ Iran ದಿಢೀರ್ ಈ ರೀತಿ Israel ವಿರುದ್ಧ ಮನಸ್ಸಿಗೆ ಬಂದಂತೆ ಕ್ಷಿಪಣಿ ದಾಳಿ ನಡೆಸ್ತಾ ಇದೆ. Israel ಕೂಡ ಈಗ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿ ಕಟ್ಟೆಚ್ಚರವನ್ನ ವಹಿಸಿದೆ. ಇಂತಹ ಸಮಯದಲ್ಲೇ ಅಮೆರಿಕ ಸೇನೆ ಕೂಡ ಸನ್ನದ್ಧವಾಗಿ ನಿಂತಿದ್ದು ಯಾವುದೇ ಕ್ಷಣದಲ್ಲಿ Israel ನೆಲಕ್ಕೆ ಬಂದಿಳಿದು ಯುದ್ಧ ಶುರು ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು Israel ಹಾಗೆ Iran ನಡುವೆ ನಡೀತಾ ಇರುವಂತಹ ಯುದ್ಧ ಮತ್ತೊಂದು ಭಯವನ್ನ ಹುಟ್ಟುಹಾಕಿದೆ. ಅದು ಏನು ಅಂತ ಅಂದ್ರೆ, ಅಕಸ್ಮಾತ್ ಈಗಿನ ಪರಿಸ್ಥಿತಿಯಲ್ಲಿ Israel ಪರವಾಗಿ ಅಮೆರಿಕ ಎಂಟ್ರಿ ಕೊಟ್ರೆ ಆಗ Iran ಒಂಟಿಯಾಗಲಿದೆ ಎಂಬ ಭಯ ಇದೆ. ಆದ್ರೆ ಈ ಸಮಯ ಎದುರಾದ್ರೆ Iran ಪರವಾಗಿ ಖುದ್ದು ರಷ್ಯಾ ಸೇನೆ ನುಗ್ಗುವಂತಹ ಭಯ ಕೂಡ ಆವರಿಸಿದ್ದು ಯುರೋಪ್ ದೇಶಗಳ ಎದೆ ನಡುಗ್ ಹೋಗಿದೆ. ಯಾಕಂದ್ರೆ ಈಗಾಗಲೇ ಆರ್ಥಿಕವಾಗಿ ಭಾರಿ ಹೀನಾಯ ಸ್ಥಿತಿಗೆ ತಲುಪಿರುವಂತಹ ಯುರೋಪ್ ದೇಶಗಳಿಗೆ ಈ ಯುದ್ಧ ಮತ್ತಷ್ಟು ನಷ್ಟವನ್ನು ಉಂಟು ಮಾಡುತ್ತೆ ಎಂಬ ಭಯ ಕಾಡ್ತಾ ಇದೆ. ಇನ್ನು Iran ಮಾಡಿರುವಂತಹ ಅಟ್ಯಾಕ್ನ ಹಿಂದೆ ರಷ್ಯಾ ಇದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ರಷ್ಯಾ ಹಿಂದೆ ನಿಂತ್ಕೊಂಡು ಈ ಯುದ್ಧವನ್ನ ಮಾಡಿಸ್ತಾ ಇದೆ ಅಥವಾ Iran ಅಟ್ಯಾಕ್ ಮಾಡುವ ರೀತಿ ಮಾಡಿದೆ ಅಂತಲೂ ಹೇಳಲಾಗ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.